ಅಲ್ಲಿ ಸುಮಾರು ಒಂದು ತಿಂಗಳ ಹಿಂದೆ ಶ್ರೀಧರ್ ಎಂಬವರು, ಉಪ ತಹಸೀಲ್ದಾರ್ ಶ್ರೀಧರ್ ಅವರು ಸಡನ್ಲಿ ತೀರ್ಕೊಂಡ್ರು. ತದನಂತರ ಒಂದು ವಾರ ಬಿಟ್ಟು ಪುನಃ ರಾಧಾಕೃಷ್ಣ ಉಪ ತಹಸೀಲ್ದಾರ್ ಎಂಬುವವರು ಕೂಡ ತೀರ್ಕೊಂಡ್ರು. ಈ ಬಗ್ಗೆ ನಾವೆಲ್ಲ ಶಂಕರ ಶೆಟ್ಟಿ ನಾವೆಲ್ಲ ಸೇರಿಕೊಂಡು ಜ್ಯೋತಿಷರಾದಂಥ ವೆಂಕಟರಮಣ ಮುಚ್ಚಿನ ಕಾರಿಂಜ ಇವರ ಇವರಲ್ಲಿ ನಾವು ಪ್ರಶ್ನಾವಳಿ ಇಟ್ಟಾಗ ಏನು ಸಮಸ್ಯೆ ಅಂತ ಕೇಳಿಕೊಂಡಾಗ, ಬಂಟ್ವಾಳ ತಾಲೂಕಿನಲ್ಲಿ ಪ್ರಾರಂಭ ಹೊಸ ಕಟ್ಟಡ ಪ್ರಾರಂಭ ಮಾಡುವಾಗ ಸರಿಯಾದ ವಿಧಿವಿಧಾನ ಇಲ್ಲದೆ ಅದು ಪ್ರಾರಂಭ ಆಗಿದೆ. ಅದು ಅದಲ್ಲದೆ ಭಾಳಷ್ಟು ವರ್ಷಗಳ ಹಿಂದೆ ಅಲ್ಲಿ ಒಂದು ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆ ಅದರಲ್ಲಿ ದೊಡ್ಡ ಸಮಸ್ಯೆ ಇದೆ ಅಂತೇಳಿ ಅವರು ವಿಚಾರಿಸಿ ಅವರು ಹೇಳಿದ ಪ್ರಕಾರ ಈ ಸಮಸ್ಯೆಯನ್ನು ಬಗೆಹರಿಸಲು ಏನು ಪರಿಹಾರ ಅಂತ ಕೇಳಿದಾಗ, ಇದಕ್ಕೆ ನಾಗತಂಬಿಲ ಮಾಡಬೇಕು, ನಾಗನ ದೋಷ ಕೂಡ ಇಲ್ಲಿ ಇದರಲ್ಲಿ ಇದೆ, ನಾಗತಂಬಿಲ ಮಾಡಬೇಕು. ನಂತರ ನೀವು ಮಹಾಮೃತ್ಯುಂಜಯ ಹೋಮವನ್ನು ಮಾಡಿದಾಗ ಮಾತ್ರ ಈ ದೋಷ ಪರಿಹಾರ ಆಗಲಿಕ್ಕೆ ಸಾಧ್ಯ ಅಂತ ಹೇಳಿದಾಗ ನಾವೆಲ್ಲ ಒಟ್ಟು ಸೇರಿ ಇದು ತಾಲೂಕು ಕಚೇರಿ ನಮ್ಮ ಕುಟುಂಬದ ಮನೆ ಇದ್ದ ಹಾಗೆ, ಬಂಟ್ವಾಳ ತಾಲೂಕು ಸಮಸ್ತ ಜನರ ಕುಟುಂಬದ ಮನೆ ಅದು. ಹಾಗಾಗಿ ಆ ಕುಟುಂಬಕ್ಕೆ ತೊಂದರೆ ಆದಾಗ ನಾವೆಲ್ಲ ಆ ಸಮಸ್ಯೆಯನ್ನು ಬಗೆಹರಿಸಿ ನಮ್ಮೆಲ್ಲರ ಧರ್ಮ ಅಂತ ತಿಳ್ಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇಳಿದಿದ್ದೇವೆ. ಇವತ್ತು ದೊಡ್ಡ ಮಟ್ಟದಲ್ಲಿ ಎಲ್ಲ ಜನರ ಸೇರಿಕೊಂಡು ನಾವೆಲ್ಲ ಮಹಾ ಮೃತ್ಯುಂಜಯ ಯಾಗವನ್ನು ಇವತ್ತು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಎಲ್ಲ ತಾಲೂಕು ಬೆಳಿಗ್ಗೆ ಏಳು ಗಂಟೆ ಪ್ರಾರಂಭ ಆದಂಥ ಈ ಯಾಗ ತಾಲೂಕು ಕಚೇರಿಯ ಮತ್ತು ಎಮ್ ಎಲ್ ಎ ಆಫೀಸ್, ಬಹುಶಃ ಎಮ್ ಎಲ್ ಎ ಕೂಡ ಭಾಳಷ್ಟು ಕೆಲಸ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿದರೂ ಕೂಡ ಜನ ಟೀಕೆ ಮಾಡೋದನ್ನು ಬಿಡ್ತಾ ಇಲ್ಲ. ಕಾರಣ ನೋಡಿದಾಗ ಇದು ದೊಡ್ಡ ಸಮಸ್ಯೆ. ಆ ಇದು ಸಮಸ್ಯೆ ಸರಿಯಾದಾಗ ಮತ್ತೆ ಆದಾಗ ಈ ಸಮಸ್ಯೆ ಸರಿಯಾದ ಆದರೆ ಬಹುಶಃ ಎಮ್ ಎಲ್ ಎಗೆ ಅವರ ಆಡಳಿತ ಮಾಡೋಂಥ ಚಾಕಚಕ್ಯ ಇನ್ನಷ್ಟು ಜಾಸ್ತಿ ಹುರುಪು ಬರುತ್ತೆ. ಹಾಗಾಗಿ ನಾವೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತೀವಿ.